ಎಲ್ರಿಗೂ ನಮಸ್ತೆ. ಇದು ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಗೆ ಸಂಬಂಧಪಟ್ಟಂಥ ಒಂದು ಹಳ್ಳಿ. ಸೊ ಇಲ್ಲಿ ನಮ್ಮ ನೆಟ್ಸರ್ಫ್ ಉತ್ಪನ್ನಗಳನ್ನ ಯೂಸ್ ಮಾಡಿ ಒಂದು ಅದ್ಭುತವಾದಂಥ ರಿಸಲ್ಟ್ ತೊಗೊಂಡಿದ್ದಾರೆ. ಸೊ ರೈತರು ತಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಶೇರ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಸೊ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನೋಡಿ ಸ್ನೇಹಿತರೆ, ಇವರು ಫೆಬ್ರವರಿ ಒಂಬತ್ತನೇ ತಾರೀಕು ಅವ್ರ ಶುಂಠಿನ ನಾಟಿ ಮಾಡಿರ್ತಾರೆ. ಅಲ್ಲಿಂದ ಏಪ್ರಿಲ್ ಮೂವತ್ತರ ತನಕ ಯಾವುದೇ ರೀತಿ ಬದಲಾವಣೆಗಳಾಗಿರಲ್ಲ. ಹೀಗಿರುತ್ತೆ ಅವ್ರ ಶುಂಠಿ. ನನಗೊಂದು ವಿಡಿಯೋ ಮಾಡಿಬಿಟ್ಟು ಕಳಿಸ್ತಾರೆ, ಮೇಡಮ್ ಎರಡು ತಿಂಗಳಾಗಿದೆ ಈಗಿದೆ ನೋಡಿ ನಮ್ಮ ಶುಂಠಿ, ಏನಾದರೂ ನೀವು ಡೆವಲಪ್ಮೆಂಟ್ ಮಾಡಿಕೊಡ್ಬೋದಾ ಅಂತ. ಅವರೇ ಕಳಿಸ್ಕೊಟ್ಟು ಈ ವಿಡಿಯೋ ಇಟ್ಕೊಂಡು ನಾನು ಕೆಲವೊಂದು ಉತ್ಪನ್ನಗಳನ್ನ ಅವ್ರಿಗೆ ಯೂಸ್ ಮಾಡೋಕ್ಕೆ ಕೊಡ್ತೀನಿ. ಅದನ್ನು ಯೂಸ್ ಮಾಡ್ತಾರೆ. ಕೆಲವೊಂದು ಡ್ರಂಚಿಂಗ್ಗಳು ಕೊಡ್ತೀನಿ, ಕೆಲವೊಂದು ಸ್ಪ್ರೇಗಳನ್ನ ಕೊಡ್ತೀನಿ. ತುಂಬ ಏನು ಖರ್ಚಾಗಲ್ಲ. ಈ ಒಂದೂವರೆ ಎಕರೆ ಶುಂಠಿಗೆ ಕಡಿಮೆ ಅಂದರೆ ಹದಿನೈದು ಸಾವಿರ ಖರ್ಚಾಗಿದೆ. ಸೊ ಅದಾದಮೇಲೆ ನಲವತ್ತೆರಡು ದಿನಕ್ಕೆ ನಾನು ಅವ್ರ ಫ್ಲ್ಯಾಟ್ಗೆ ವಿಸಿಟ್ ಮಾಡ್ತೀನಿ, ಅವ್ರನ್ನ ಮಾತಾಡಿಸ್ತೀನಿ, ಏನೇನೆಲ್ಲ ಚೇಂಜಸ್ ಆಗಿದೆ ಅನ್ನೋದ್ರ ಬಗ್ಗೆ ಅವರೇ ಅವರ ಅಭಿಪ್ರಾಯಗಳನ್ನ ಹೇಳ್ತಾರೆ. ಸೊ ಅವ್ರನ್ನೇ ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಆ ವಿಡಿಯೋನ ನಿಮ್ಗೆ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದರ ನೆಕ್ಸ್ಟು ನಲವತ್ತೆರಡು ದಿನಕ್ಕೆ ಏನೆಲ್ಲ ಬದಲಾವಣೆ ಆಗಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ, ಬನ್ನಿ.
ಎಲ್ರಿಗೂ ನಮಸ್ತೆ. ಸೊ ನಿಮಗೆ ಗೊತ್ತಿದೆ, ನಾನು ತುಂಬ ಸಲ ಶುಂಠಿ ಪ್ಲಾಟ್ಗಳನ್ನ ವಿಸಿಟ್ ಮಾಡ್ತಾ ಇರ್ತೀನಿ. ತುಂಬ ಪ್ರಾಬ್ಲಮ್ಸ್ ಇರೋಂಥ ಶುಂಠಿಗಳಿಗೆ ಸೊಲ್ಯೂಷನ್ಸ್ ಕೂಡ ಕೊಡ್ತಾ ಇರ್ತೀನಿ. ಸೊ ಇಲ್ಲಿ ನಮಗೀಗ ಒಬ್ಬರು ರೈತರಿದ್ದಾರೆ, ಅವ್ರು ತುಂಬ ವರ್ಷದಿಂದ ಶುಂಠಿ ಮಾಡ್ತಾರೆ. ಸಮ್ ಮೇಜರ್ ಏನೋ ಸಮ್ ಪ್ರಾಬ್ಲಮ್ಸಿಂದ ಲಾಸ್ಟ್ ಮಂತ್ ನನಗೆ contect ಮಾಡಿದರು. ಅವ್ರ ಬಗ್ಗೆ ಒಂದು ಇಂಟರ್ವ್ಯೂ ಮಾಡ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ರವಿ ಅಂತೇಳಿ ಮೇಡಮ್. ನಮ್ಮ ಮೈಸೂರು ಡಿಸ್ಟಿಕ್ ಎಚ್ ಡಿ ಕೋಟೆ ತಾಲೂಕು, ಹಂಪಾಪುರ ಹೋಬಳಿ, ಚಿಕ್ಕೆರೂರು ಗ್ರಾಮ.
ಹಾಂ, ಎಷ್ಟು ವರ್ಷದಿಂದ ಶುಂಠಿ ಬೆಳಿತೀರಾ ಸರ್?
ನಾವು ಒಂದು ಫೈವ್ ಇಯರ್ಸಿಂದ ಶುಂಠಿ ಬೆಳೀತಾ ಇದ್ದೆ.
ಹಾಂ,
ಆದರೆ ಈ ವರ್ಷ ನಾನು ಒಂಚೂರು ಶುಂಠಿ ರೆಗ್ಯುಲರಾಗಿ ಫೆಬ್ರವರಿಲೇ ಹಾಕಿದೆ.
ಓಕೆ,
ಓವರ್ ಟೆಂಪ್ರೇಚರ್ ಬಂದ್ರಿಂದ ತುಂಬ ಶುಂಠಿ ಹಾಳಾಗಕ್ಕೆ ಶುರುವಾಗ್ತು.
ಹಾಂ,
ನನಗೆ ಈ ಎಲ್ಲ ರೀತಿಯೂ ಪ್ರಯತ್ನ ಮಾಡಿ ಲಾಸ್ಟಲ್ಲಿ ಒಂದು ಆರ್ಗಾನಿಕ್ ಮಾಡಬೇಕು ಅನ್ನೋ ನಿಮ್ಗೆ ಮೊದಲೇ ಒಂದ್ಸರಿ ವಿಸಿಟ್ ಮಾಡಿದ್ನಲ್ಲ, ಆ ನಂಬರ್ ಕಾಂಟ್ಯಾಕ್ಟ್ ಮೇಲೆ ನಾನು ನಿಮಗೆ ಫೋನ್ ಮಾಡಿದೆ.
ಓಕೆ, ಹಾಂ,
ಆ ಒಂಚೂರು ಮೆಡಿಸಿನ್ನು ಮತ್ತು ಪ್ರಾಡಕ್ಟ್ ಕೊಟ್ಟ ಮೇಲೆ ಎಂ ಪಿ ಕೆ ಮತ್ತು ಕೆಲವು ಮೆಡಿಸಿನ್ನು ಆದಮೇಲೆ ಆ ಟೆಂಪ್ರೇಚರ್ಗೆ ತಕ್ಕಂತೆ ಒಂದು ಸ್ವಲ್ಪ ಕೂಲಿಂಗ್ ಆಗ್ತು ಭೂಮಿ.
ಓಕೆ
ಇಲ್ಲಿ ಓವರ್ ಡೋಸ್ ಆಗಿ ಭೂಮಿಲಿ ಖಾರ ಜಾಸ್ತಿ ಆಗಿ ತುಂಬ ತೊಂದರೆ ಆಗಿತ್ತು.
ಓಕೆ. ಎಷ್ಟು ದಿನ ಆಗಿದೆ ಸರ್ ಈಗ ನಮ್ಮ ಶುಂಠಿಗೆ ಇದಕ್ಕೆ?
ಅದಾದಮೇಲೆ ಒಂದು ಸ್ವಲ್ಪ ಇದು ಶುಂಠಿಗೆ ಈಗ ಫೋರ್ ಮಂತ್ ಆಗಿದೆ. ಅಂದರೆ ತ್ರೀ ಮಂತ್ ಏನೂ ಡೆವಲಪ್ಮೆಂಟ್ ಇರಲಿಲ್ಲ, ಎಲ್ಲ ಒನ್ ಮಂತು ಡೆವಲಪ್ಮೆಂಟ್ ಆಗಿದೆ.
ತ್ರೀ ಮಂತ್ಸ್ ಏನೂ ಡೆವಲಪ್ಮೆಂಟ್ ಇಲ್ಲ. ಈ ಡೆವಲಪ್ಮೆಂಟ್ಸ್ ಆಗಿದೆ ಎಷ್ಟು ದಿನಕ್ಕೆ? ಒಂದು ತಿಂಗಳು?
ಏಕೆಂದರೆ ನಾನು ಮೆಡಿಸಿನ್ ಯೂಸ್ ಮಾಡೋಕ್ಕೆ ಶುರು ಮಾಡಿ ನಿಮ್ಮದು ಮೇ ಮೂರಕ್ಕೂ ನಾಲ್ಕಕ್ಕೂ ತರಿಸ್ಕೊಂಡೆ ಅನ್ಕೋತೀನಿ.
ಹಾಂ ಹಾಂ, ಮೇ ಮೂರಕ್ಕೆ.
ಅದರಿಂದ ಲೆಕ್ಕಕ್ಕೆ ತಗೊಂಡಿದ್ದಾಗ ಹಾಂ ಮೇ ಮೂರಕ್ಕೂ ನಾಲ್ಕಕ್ಕೂ ತರಿಸ್ಕೊಂಡಿದ್ದೀನಿ.
ಹೌದು, ಮೇ ಮೂರು. ಇವತ್ತಿಗೆ ನಮಗೆ ಜೂನ್ ಹದಿಮೂರು, ಒಂದು ತಿಂಗಳ ಮೇಲೆ ಹತ್ತು ದಿನ ಆಗಿದೆ.
ಹಾಂ ಹತ್ತು ದಿನ ಆಗಿದೆ, ಫೋರ್ಟಿ ಡೇಸ್ ಆಗಿದೆ.
ಓಕೆ ಓಕೆ.
ಈಗ ಡೆವಲಪ್ಮೆಂಟ್ ಆಗಿದೆ, ಇನ್ನೂ ಡೆವಲಪ್ಮೆಂಟ್ ಆಗಬೇಕು.
ಏನು ಹೇಳ್ತೀರಾ ಸರ್, ಆರಾಮಾಗಿ ಯೂಸ್ ಮಾಡ್ಬೋದಾ ನಮ್ಮ ಪ್ರಾಡಕ್ಟ್ನ?
ಅಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು.
ಅದ್ರ ಬಗ್ಗೆ ಏನು ತೊಂದರೆ ಏನಿಲ್ಲ, ಧೈರ್ಯವಾಗಿ ಯೂಸ್ ಮಾಡ್ಬೋದು.
ಓಕೆ, ಹಾಂ,
ಆದರೆ ಟೋಟಲ್ ಕೌಂಟಿಂಗು ಇನ್ನೂ ಅದಕ್ಕಿದಕ್ಕೂ ಕಡಿಮೆ ಬರ್ತದೆ ಅಂತ ಅನ್ಕೋತೀನಿ. ತುಂಬ ಖರ್ಚು ಕಡಿಮೆ ಬರ್ತದೆ, ಖರ್ಚು ಕಡಿಮೆ ಬರ್ತದೆ, ಖರ್ಚು ಕಡಿಮೆ ಬರ್ತದೆ.
ಖರ್ಚು ಕಡಿಮೆ ಬರುತ್ತೆ, ಖರ್ಚು ಕಡಿಮೆ ಬರುತ್ತೆ. ಅದ್ರ ಬಗ್ಗೆ ನಾವು ಅಶ್ಯೂರೆನ್ಸ್ ಇರ್ತೀವಿ, ಖರ್ಚೆಲ್ಲ ಕಡಿಮೆ ಮಾಡೋದ್ರ ಬಗ್ಗೆ. ನೋಡಿ ಸ್ನೇಹಿತರೆ, ಇದು ಮ್ಯಾಕ್ಸಿಮಮ್ ನಾನೊಂದು ಹಳೆ ವಿಡಿಯೋ ಹಾಕ್ತೀನಿ. ಆ್ಯಕ್ಚುಲಿ ಅವ್ರದ್ದು ಒಂದು ತಿಂಗಳು ಯಾವುದೇ ರೀತಿ ಶುಂಠಿ ಹುಟ್ಟಿರಲಿಲ್ಲ. ಅದಾದಮೇಲೆ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು ಜಸ್ಟು ನಲವತ್ತ ಎರಡು ದಿನ ಆಗಿದೆ.
ಇವತ್ತು ಅದ್ಭುತವಾದಂತಹ ರಿಸಲ್ಟ್ ಇದೆ ಇಲ್ಲಿ. ಸೊ ಇವರು ಆ್ಯಕ್ಚುಲಿ ಅನುಮಾನದಲ್ಲಿ ಸೇಮ್ ಎಲ್ಲರ ಥರ ಹೆಂಗೆ ಅನುಮಾನ ಇರುತ್ತೆ ಅದೇ ಥರ ಅನುಮಾನದಲ್ಲಿ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ಒಂದು ಅದ್ಭುತವಾದಂಥ ಒಂದು ಬೆಳೆನ ನೋಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇವಾಗ ಇನ್ನೂ ಒಂದು ಹೊಸ ಬೆಳೆನ ನಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಮಂತ್ ಅವ್ರ ಕಡೆಯಿಂದ ಇನ್ನೊಂದು ಹೊಸ ಬೆಳೆ ಯಾವುದಿದೆ ಅದ್ರ ಬಗ್ಗೆ ನಾನು ನಿಮ್ಗೊಂದು ಒಳ್ಳೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ.
ಅಲ್ಲ, ಖಂಡಿತವಾಗಿ.
ಅವ್ರು ಇನ್ನೊಂದು ಹೇಳ್ತಿದ್ದಾರೆ, ಈಗ ಮಾಡಿ ನಾಟಿ ಮಾಡಿರೋದು ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ, ಸೊ ಬೇಸಿಕ್ಕಿಂದ ನಿಮಗೆ ಕೊಡ್ತೀವಿ, ನೀವು ಹೆಂಗೆ ಮಾಡ್ಕೊಡ್ತೀರಾ ಅಂತ. ಸೊ ಅದ್ರ ಬಗ್ಗೆ ನಾನು ಅವ್ರು ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೊಂದು ಒಳ್ಳೆ ಇಳುವರಿ, ಒಂದು ಒಳ್ಳೆ ಬೆಳೆನ ನಾನು ಕೊಡ್ತೀನಿ sir. Thank you so much.
Thank you madam.